ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡಿ ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಮ್ಮ ಸಣ್ಣವನ ಊರಿಗೆ ಬಂದೇವ್ರಿ ನಾವು. ನಮ್ಮ ಮಗಳು ಊರಿಗೆ ಕುಬ್ಸ ಅದ ರೀ ನಾಳೆಗೆ. ನಮ್ಮ ಸಣ್ಣವನ ಊರು ಹೆಂಗದ ಅಂತೇಳಿ ನಿಮ್ ಕೂಡ ಶೇರ್ ಮಾಡ್ಕೋತೀನಿ. ಗಾಡಿ ಮ್ಯಾಗ ಕೂತು ಹೋಗ್ಲಕತ್ತಾಳ್ರಿ ನಮ್ಮ ಅಕ್ಕ. ಸ್ವಲ್ಪ ನಡೆಯೋದದ, ನಡ್ಕೋತ ಹೋಗೋದದ. ಹಂಗಾಗಿ ನಮ್ಮ ತಮ್ಮ ಗಾಡಿ ತಂದನ. ಎರಡು ಲಗೇಜ್ ಕೊಟ್ಟಿವಿ, ನಮ್ಮ ಅಕ್ಕಗೆ ಏರ್ಸಿವಿ. ನಾವು ನಡ್ಕೋತ ಹೋಗ್ತೀವಿ ನೋಡ್ರಿ. ಫುಲ್ ಗುಡ್ಡನೇ ಅದ ನೋಡ್ರಿ ಇದು. ಇದು ಹೊಲ ಅದ ರೀ, ಫುಲ್ ಗುಡ್ಡ ಅದ ನೋಡ್ರಿ. ಗುಡ್ಡದಾಗೆ ಅದ ರೀ. ನಡ್ಕೋತ ಹೊಂಟಿವಿ ನೋಡ್ರಿ. ದಾರಿ ಹೆಂಗದ ನೋಡ್ರಿ. ಹಳ್ಳಿಯಾಗಿರೋ ದಾರಿನೇ ಹಿಂಗೆ, ಹಳ್ಳಿ ಜೀವನನೇ ಹಿಂಗೆ ನೋಡ್ರಿ. ಆದರೂ ಭಾಳ ಚಂದ ಇರ್ತದೆ ಹಳ್ಳಿ ಜೀವನ. ಊರೊಳಗೆ ಹೊಲಗಳವ ನೋಡ್ರಿ. ತೊಗರಿ ಹಾಕ್ಯಾರ, ಚಂದ ಅವರಿ ಅವೆಲ್ಲ ತೊಗರಿ. ಕೆಲವೊಂದು ಕಡೆ ಮಳೆ ಹತ್ತಿ ಹೋಗ್ಯಾವ, ಕೆಲವೊಂದು ಕಡೆ ಚಲೋ ಅವ. ಇಲ್ಲಿ ಮಾತ್ರ ಚಲೋ ಅವ ನೋಡ್ರಿ ಬೆಳೆ. ಊರೊಳಗೆ ಅದಾವ ನೋಡ್ರಿ ಹೊಲ, ಹಂಗೆ ಮನೆಗಳು ಅದಾವ. ಕಂಟಿ ನೋಡ್ರಿ ಎಷ್ಟು ಬೆಳೆದಾವ.
ಎಲ್ಲ ಹಿಂಗೆ ಇರೋದೆ.
ಇದೇ ನೋಡ್ರಿ ಹಳ್ಳಿ ಬಿಂಜಗೇರಿ. ಬಿಂಜಗೇರಿ ಊರು ಇದೇ ನೋಡಿ. ಚಿಕ್ಕ ಊರ ಹಳ್ಳಿ. ಎಂತಿಂಥವು ಕಲ್ಲುಗಳವ ನೋಡ್ರಿ. ಇಂಥ ಕಲ್ಲು ಹಬ್ಬಿ ಏರ್ಬೇಕು ಇವ್ರ ಊರ. ನೋಡ್ರಿ ಹೆಂಗದಾವ ನೋಡ್ರಿ. ಎಂತಿಂಥವು ಬಂಡಿಗಳವ ನೋಡ್ರಿ ಇಲ್ಲಿ. ಇದು ಏರಿ ಮನೆಗೆ ಹೋಗ್ಬೇಕಾದ್ರೆ ಸಾಕತ್ತದ್ರಿ. ಇನ್ನೊಂದು ಸ್ವಲ್ಪ ಬಿಟ್ರೆ ನಮ್ಮ ಸಣ್ಣವನ ಮನೆ ಬರ್ತದ್ರಿ. ಸಣ್ಣವ ಅಂದ್ರೆ ಚಿಕ್ಕಮ್ಮ. ಹೆಂಗದ ನೋಡ್ರಿ ಇದು ಹಳ್ಳಿ. ಮೊದಲು ಒಂದು ಸ್ವಲ್ಪ ರೋಡ್ ಅದೆಲ್ಲ ಇತ್ತು ರೀ. ಇವಾಗ ರೋಡ್ ಮಾಡಂಗೆ ಕಾಣಿಸ್ತಾರೆ. ಎಲ್ಲ ಕಲ್ಲೆಲ್ಲ ಸೈಡಿಗೆ ಒಡೆದು ಹಾಕ್ಯಾರ ನೋಡ್ರಿ. ಎಂತಲ್ಲಿ ಅದ ನೋಡ್ರಿ ನಮ್ಮ ಮನೆ. ಈ ಥರ ಗುಡ್ಡ ಏರ್ಬೇಕು ನೋಡ್ರಿ. ಏರಾರ್ದಾಗೆ ನಮ್ದು ಅರ್ಧಕ್ಕರ್ಧ ಕಂಡನೇ ಕರಗ್ತದ ನೋಡ್ರಿ. ನಮ್ಮ ಕಾಕ ನೋಡ್ರಿ ಅವ್ರು. ಕಾಕ ಹಾಯ್ ಮಾಡ್ಗ. ಹಾಯ್ ಹಾಯ್ ಮಾಡಕತ್ತಾರ ನೋಡ್ರಿ. ಅಲ್ಲಿ ನಮ್ಮ ಅಕ್ಕ ನಿತ್ತಾಳ, ಈಗ ಇಲ್ಲಿ ನಮ್ಮ ಸಣ್ಣವ್ ನಿತ್ತಾಳ. ಹಾಯ್ ಮಾಡು. ನಾಚ್ಕೊಲ್ಕತ್ತಾರ್ರಿ ಅವರು. ಇದೇ ನೋಡ್ರಿ ನಮ್ಮ ಸಣ್ಣವನ ಮನಿ. ಅಂತೂ ಇಂತೂ ಗುಡ್ಡ ಏರಿ ತಲುಪಿದೆವು ಬಂದು. ಗುಡ್ಡ ಏರೋರಿಗೆ ದಮ್ ದಮ್ ಬರ್ಲಕತ್ತದ ನೋಡ್ರಿ. ನಾ ಮತ್ತೆ ಆಮ್ಯಾಗ ನಿಮಗೆ ಫುಲ್ ಮನಿ ತೋರಿಸ್ತೀನಿ. ಶೇಂಗಾ ಹುರ್ಲಿಕತ್ತಾರ ನೋಡ್ರಿ ನಮ್ಮ ಸಣ್ಣವ, ನಮ್ಮ ಅಕ್ಕ. ಅಲ್ಲಿ ನನ್ನ ಮಗಳು ಚಾ ಕುಡ್ಲಕತ್ತಾಳ.
ನಮ್ಮ ಅಕ್ಕ ಬೆಲ್ಲ ಒಡ್ಲಿಕತ್ತಾಳ.
ಇಲ್ಲಿ ಇನ್ನೊಬ್ಬ ಯಾಕೆ ಏನದ, ಬೆಲ್ಲ ಹೊಡ್ಲಿಕತ್ತಾಳ ನೋಡ್ರಿ. ಹಾಯ್ ಮಾಡಕ. ನಾ ಈಗ ಒಂದು ವಿಡಿಯೋದಾಗ ಹೇಳಿ ನೀವ್ರಿ, ಭಾಳ ಇಷ್ಟ ಫೋಟೋ ತಗೊಳ್ಳೋದತ್ತ ಅವರೇ ನೋಡ್ರಿ.
ಬೆಲ್ಲ ಒಡೆದು ಹಾಕ್ಯಾಳ್ರಿ ಇಲ್ಲಿ. ಶೇಂಗಾದ ಹೋಳಿಗೆ ಮಾಡ್ಲಕತ್ತೀವ್ರಿ ನಾವು. ಬೀರ್ಲಿಕ್ಕ, ಬೀರ್ಲಿಕ್ಕೆ ಅಂತಾರ್ರಿ. ಬೀರ್ಬೇಕಂದ್ರೆ ರೊಟ್ಟಿ ಬುತ್ತಿ ಬೀರ್ತಾವಲ್ರಿ, ಅದಕ್ಕೆ ಶೇಂಗಾದ ಹೋಳಿಗೆ ಮಾಡ್ಬೇಕಂತೇಳಿ ಇಲ್ಲೇ ಬಂದು ರೆಡಿ ಮಾಡ್ಕೊಳಕತ್ತೀನಿ ರೀ ನಾ. ನಮ್ಮ ಊರಾಗ ಮಾಡ್ಕೊಂಡು ಬಂದೇವು ಅಂದ್ರೆ ಎಲ್ಲ ಹಾಳಾಗ್ತದ ಅಂತೇಳಿ ಇಲ್ಲೇ ಬಂದು ಇಲ್ಲೇ ಮಾಡ್ಲಕತ್ತೀವಿ. ನಮ್ಮ ಅಕ್ಕ ಅದೆಲ್ಲರೂ ಸೇರ್ಕೊಂಡು ಚಾ ಮಾಡಿಕೊಟ್ರ. ಚಾ ಕುಡಿಯಂ ಬರ್ರಿ ಎಲ್ಲರೂ. ಚಾ ಮಾಡ್ಯಾಳ್ರಿ, ಚಾ ಕೊಟ್ಟಾಳ್ರಿ, ಚಾ ಕುಡಿತೀವ್ರಿ. ತನ ಕೂತು ಒಳ್ಳದಾಗ ನಮ್ಮ ಅಕ್ಕ ಹಿಂಡಿ ಕುಟ್ಟಾಳ ನೋಡ್ರಿ. ಈ ಹಿಂಡಿ ರೊಟ್ಟಿ ಮ್ಯಾಗ ಹಚ್ಚಲ್ಕರಿ ನಾಳೆಗೆ. ಅದು ರೊಟ್ಟಿ ಕುಡ್ತೇವಲ್ರಿ, ಬುತ್ತಿ ರೊಟ್ಟಿ ಕುಡ್ತೇವೆ ನೋಡ್ರಿ, ಆ ರೊಟ್ಟಿ ಮ್ಯಾಗ ಹಚ್ಚಲ್ಕ ಕೂತು ಇಷ್ಟತನ ಒಳ್ಳದಾಗ ಹಿಂಡಿ ಕುಟ್ಯಾಳ್ರಿ. ಇನ್ನೂ ಬೇಕಾ ಅಕ್ಕ ಏನು ಮಾಡ್ಯಾಳ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈ ಅಕ್ಕ ಇಷ್ಟತನ ಕೂತು ಶೇಂಗದ ಕಾಳು ಅದು ಹುರ್ಕೊಂಡು ಈಗ ಕುಟ್ಟಿ ಕೊಟ್ಟಿವಿ. ಬೆಲ್ಲ ಕರ್ಗಸ್ಯಾರ್ರಿ ಮೊದಲ. ಸ್ವಲ್ಪ ನೀರು ಹಾಕಿರನೇಕ? ಎಷ್ಟು?
ಒಂದು ಚರ್ಗಿ.
ಒಂದು ಚರ್ಗಿ. ಎಷ್ಟು ಕೆಜಿ ಬೆಲ್ಲ?
4 ಕೆಜಿ ಬೆಲ್ಲಕ್ಕ.
4 ಕೆಜಿ ಬೆಲ್ಲಕ್ಕೆ ಒಂದು ಚರ್ಗಿ ನೀರು ಹಾಕ್ಯಾರತ್ರಿ. ಒಂದು ಚರ್ಗಿ ನೀರು ಹಾಕಿ ಆಣ ಮಾಡ್ಯಾರತ್ರಿ.
ಆಣ ಮಾಡಿದೆವು.
ಆಣ ಮಾಡಿ ಅದು ನಾವು ಕುಟ್ಟಿ ಕೊಟ್ಟಿರೋಂಥದ್ದು ಶೇಂಗಾದ ಪುಡಿ ಮಿಕ್ಸ್ ಮಾಡ್ಯಾರ್ರಿ. ಇದು ಹಿಂಗೆ ಮಿಕ್ಸ್ ಮಾಡಿ ಬಿಡೋದತ್ರಿ. ಬೆಳಗ್ಗೆ ಅನ್ನಷ್ಟಿಗೆ ಗಟ್ಟಿ ಆಗ್ತದತ್ರಿ ಇದು. ನಾಳೆಗೆ ಮಾಡ್ತಾರೆ ಇದು ಶೇಂಗಾದ ಹೋಳಿಗೆ. ಈ ಥರ ರೆಡಿ ಮಾಡ್ಯಾರ ನೋಡ್ರಿ. ಚಕ್ಲಿ ಹಿಟ್ಟ ಕಲಸಿಟ್ಟಾರ ನೋಡ್ರಿ. ಈ ಚಕ್ಲಿ ಹಿಟ್ಟು ಯಾಕಪ್ಪ ಅಂದ್ರೆ ನಾಳೆಗೆ ಡೆಕೋರೇಷನ್ ಮಾಡೋದದಲ್ರಿ, ದೊಡ್ಡ ದೊಡ್ಡ ಚಕ್ಲಿ ಮಾಡ್ಕೆ ಇಡ್ಬೇಕಂತೇಳಿ ನಮ್ಮ ಈ ಸಣ್ಣವ ಚಕ್ಲಿ ಹಿಟ್ಟ ಕಲಸಿಟ್ಟಾರ್ರಿ.
ಟಿಕ್ಲಿ ಕೊಡ್ರಿ ಸಣ್ಣ.
ಅಲ್ಲಿ ನೋಡ್ರಿ, ದೊಡ್ಡದೊಂದು ಕಡಾಯಿ ಇಟ್ಕೊಂಡು ಎಣ್ಣೆ ಇಟ್ಟಾರ್ರಿ ಕಾಯ್ಲಿಕ್ಕ. ಅದು ಎಣ್ಣೆ ಕಾಯನ ಚಕ್ಲಿ ಬಿಡ್ತಾರ ನೋಡ್ರಿ. ಚಕ್ಲಿ ಮಾಡ್ಲಕ್ಕ ಮಾತ್ರ ಭಾರಿ ಫೇಮಸ್ ರೀ ಇವರು. ಚಕ್ಲಿ ಶೇಂಗಾದ ಹೋಳಿಗೆ ಅಡಿಗೆ ನೋಡ್ರಿ ಮಾಡ್ಲಕ್ಕ. ಇಲ್ಲಿ ನೋಡ್ರಿ, ಚುರುಮುರಿದು ಚುರುಮುರಿದು ಉಂಡಿ ಕಟ್ಲಕತ್ತೀವ್ರಿ.
ನೋಡ್ ಬಡನಿ ಮಾಡು.
ನಮ್ಮ ಅಕ್ಕ ಕಟ್ಲಕತ್ತಾಳ. ಬೇಗ ಬೇಗ ಕಟ್ಟತ್ ಹೇಳ್ತಾಳ ನೋಡ್ರಿ ನನಗೆ. ತೋರ್ಸದಾಗ ಒಮ್ಮೆ ಆಯಿ ಮಾಡ್ತಾಳ ಆಕಿ. ನೋಡಿ, ಇಲ್ಲಿ ಈ ಥರ ಕಟ್ಟಿಟ್ಟಾಳ ನೋಡ್ರಿ. ದೊಡ್ಡ ದೊಡ್ಡ ಸೈಜ್ ಮಾಡಿ ಕಟ್ಟ್ಯಾಳ ನೋಡ್ರಿ. ಎಲ್ಲ ಕೆಲಸ ಮುಗಿಸಿ ಊಟ ಮಾಡಕತ್ತೀವ್ರಿ. ಟೈಮ್ 10:30 ಆಗ್ಯದ ನೋಡ್ರಿ. ಟಮಾಟನ್ ಖಾರ, ಚಪಾತಿ, ಕಡಕ್ ರೊಟ್ಟಿ. ನಮ್ಮ ಅಕ್ಕ ನೋಡ್ರಿ, ತಾಟ್ ತಗೋ ನನ್ನ ಕೈಯಾಗಿ ಹಿಡ್ಕೊಂಡು ಊಟ ಮಾಡ್ಲಕತ್ತಾಳ.
ಊಟ ಮಾಡಮ್ ಬರ್ರಿ ಮ್ಯಾಮ್.
ಊಟ ಮಾಡಮ್ ಬರ್ರಿ ಮ್ಯಾಮ್. ಅಕ್ಕ. ನೋಡ್ರಿ, ಊಟ ಮಾಡ ಪುರ್ತೇಕೆ ಹೋಳಿಗೆ ಮಾಡಿದೇವ್ರಿ, ಶೇಂಗಾ ಹೋಳಿಗೆ. ಸೂಪರ್ ಆಗಿ ಬಂದ ನೋಡ್ರಿ. ಈಗ ಊಟ ಮಾಡ್ಲಕತ್ತೀವ್ರಿ. ಊಟ ಮಾಡಮ್ ಬರ್ರಿ. ಎಲ್ಲರದು ಊಟ ಆಗಿರ್ಬೇಕ್ರಿ. 10:30 ಆಗ್ಯದ ಟೈಮ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ನಮಸ್ಕಾರ ರೀ, thank you.